ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಾನು ಪ್ರತಿಮಾ ಶೆಟ್ಟಿ ಮೇರಡಿ. ಅಬ್ಬಾ, ಈ ಊರಿನ ಭೂತದ ಕಥೆಯೇ ಬೇರೆಯಾಗಿತ್ತು. ಈ ಕಾಲ ಎನ್ನುವುದು ಗತಕಾಲದ ಸತ್ಯವನ್ನೆಲ್ಲ ನುಂಗಿ ನೀರು ಕುಡಿಯುತ್ತದೆ ಎಂಬುದು ಈ ಊರಿನ ಸ್ಥಿತಿ ಕಂಡಾಗ ಅರ್ಥವಾಯಿತು. ಭೂತಕಾಲದಲ್ಲಿ ಈ ಊರು ಹೇಗಿತ್ತು? ಊರು ಎನ್ನುವುದಕ್ಕಿಂತ ವೈಭವದ ಚಟುವಟಿಕೆಯ ಸುಂದರ ನಗರ ಎನ್ನುವುದೇ ಒಳ್ಳೆಯದು. ನಗರ ಹಾಗೂ ಹೊಸ ನಗರದಿಂದ ಹಿಡಿದು ಈಚೆ ಮಂಗಳೂರು, ಕೊಲ್ಲೂರು, ಕಾರ್ಕಳ, ಮೂಡುಬಿದ್ರೆಯ ಶ್ರೀಮಂತರು ಇಲ್ಲಿಗೆ ಬಂದು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದರು. ಈ ಊರು ಬೇರೆ ಯಾವುದೂ ಅಲ್ಲ, ಕುಂದಾಪುರ ತಾಲೂಕಿನಲ್ಲಿರುವ ಬಸರೂರು. ಪೂರ್ವ ಪರಂಪರೆಯ ಹಲವು ದೇವಸ್ಥಾನವಿದ್ದ ಊರು. ಹತ್ತಿರದಲ್ಲೇ ವಾರಾಹಿ ನದಿ ಕೂಡ ಇದೆ. ಬಸುಚಕ್ರವರ್ತಿ ಆಳಿದ ಬಸರೂರು ವೈಭವದಿಂದ ಇತ್ತು. ಆದರೆ ಇಂದು ಬಸರೂರು ಬಣಗುಟ್ಟುತ್ತಿದೆ, ಬಿಕೋ ಎನ್ನುತ್ತಿದೆ. ಸುಂದರವಾದ ರಸ್ತೆ ಇದ್ದರೂ ರಸ್ತೆಯಲ್ಲಿ ತಿರುಗಾಡುವವರ ಸಂಖ್ಯೆ ಭಾರೀ ಕಡಿಮೆ. ಕೆಲವು ಕಡೆಗಳಲ್ಲಿ ಭೂತಚೇಷ್ಟೆ ಇದೆ ಎಂದು ಆ ದಾರಿಯಲ್ಲೂ ಹೋಗುವುದನ್ನೇ ಬಿಟ್ಟ. ನೋಡು ಅಂತ ಏಳು ಕೇರಿಯನ್ನು ಹೋಗಿ ನೋಡಿದೆ. ಹ್ಮ್ ಹ್ಮ್ ಜನಸಂಚಾರ ಇಲ್ಲ. ಒಂದೇ ಒಂದು ಜನ ನನ್ನ ಎದುರಿನಿಂದ ಹೋಗಿಲ್ಲ. ತಿರುಗಿ ಹಿಂದೆ ನೋಡಿದರೂ ಅಷ್ಟೇ. ಮಲಗಿ ನಿದ್ರಿಸುತ್ತಿರುವ ರಸ್ತೆಯನ್ನು ಬಿಟ್ಟರೆ ವಾಹನ ಸಂಚಾರವಾಗಲಿ ಜನಸಂಚಾರವಾಗಲಿ ಬಿಲ್ಕುಲ್ ಇಲ್ಲ. ನಾನು ಏನೇನೋ ಅಂದಾಜು ಮಾಡಿದೆ. ಯಾವುದೋ ಬಂದಿರಬಹುದು, ಅಥವಾ ರಾಜಕೀಯ ಪಕ್ಷದ ಗಲಾಟೆ ಇರಬಹುದು, ಅಥವಾ ಪೊಲೀಸರು ಕರ್ಫ್ಯೂ ವಿಧಿಸಿರಬೇಕು. ಆದರೆ ನನ್ನ ಊಹೆ ತಪ್ಪಾಗಿತ್ತು. ಹಿಂದೆ ಭರ್ಜರಿ ವಹಿವಾಟಿನ ಕೇಂದ್ರ ಸ್ಥಾನವಾದ ಬಸರೂರು ಬಿಕೋ ಎನ್ನುವಂತಾಗಲು ಕಾರಣವಾದರೂ ಏನು? ಸಣ್ಣ ಸಣ್ಣ ಹಳ್ಳಿಯೆಲ್ಲ ಈಗ ಪೇಟೆಯಾಗಿದೆ. ಅಂಗಡಿ, ಹೋಟೆಲ್, ಸೈಬರ್ ಸೆಂಟರ್ ಮೆಟ್ಟಿಲಿಗೊಂದಿದೆ. ಈ ಮೊದಲು ವ್ಯಾಪಾರ ವಹಿವಾಟು ಮಾಡುತ್ತಿದ್ದ ಗಿರಾಕಿಗಳು ತಮ್ಮ ಊರಿನಲ್ಲೇ ಹಳ್ಳಿ ಊರಿಗೆ ಕೊಳ್ಳಿದೀಪ ಎಂಬಂತೆ ವ್ಯಾಪಾರ ಮಾಡತೊಡಗಿದರು. ಮೊದಲು ಐವತ್ತಕ್ಕೂ ಹೆಚ್ಚು ಊರುಗಳಿಗೆ ಬಸರೂರು ವ್ಯಾಪಾರ ಕೇಂದ್ರವಾಗಿತ್ತು. ಆದರೆ ಈಗ ವ್ಯಾಪಾರ ವಹಿವಾಟಿನ ಕೊಂಡಿ ಕಳಚಿ ಹೋಗಿದೆ. ಮೊದಲು ಹಟ್ಟಿಕುದ್ರು ಜನರಿಗೆ ಬಸರೂರು ವ್ಯಾಪಾರ ಕೇಂದ್ರವಾಗಿತ್ತು. ಒಂದು ಬೆಂಕಿ ಪೊಟ್ಟಣ ಬೇಕಾದರೂ ದೋಣಿ ಮೂಲಕ ಹೊಳೆ ದಾಟಿ ಬಸರೂರಿಗೆ ಬಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಹೋಗುತ್ತಿದ್ದರು. ಬಸರೂರು ಹಟ್ಟಿಕುದ್ರು ಸಂಪರ್ಕ ಸೇತುವೆ ಆದ ಮೇಲೆ ಹಟ್ಟಿಕುದ್ರು ಜನ ತಲ್ಲೂರು ಮಾರ್ಗವಾಗಿ ಕುಂದಾಪುರಕ್ಕೆ ಲಗ್ಗೆ ಇಟ್ಟರು. ಆನಗಳ್ಳಿ ಕುಂದಾಪುರ ಸಂಪರ್ಕ ಸೇತುವೆ ಪುನರ್ರಚನೆ ಆದ ಮೇಲೂ ಬಸರೂರಿನ ಕತೆ ಕೈಲಾಸವಾಯಿತು. ಆನಗಳ್ಳಿ ಮತ್ತು ಸುತ್ತಮುತ್ತಲಿನ ಜನರು ಕುಂದಾಪುರದತ್ತ ಮುಖ ಮಾಡಿದರು. ಹಾಗೆ ಗುಳ್ವಾಡಿ ಕುಂದಾಪುರ ವೆಂಟೆಡ್ ಡ್ಯಾಮ್ ಆದ ಮೇಲೂ ಸಹ ಕಂಡ್ಲೂರು ಸೇತುವೆ, ಕಂಡ್ಲೂರು ಸೌಕೂರು ಸೇತುವೆ ಆದ ನಂತರ ಬಸರೂರಿನ ವ್ಯಾಪಾರ ವಹಿವಾಟು ತುಂಬಾ ಡಲ್ಲಾಯಿತು. ಆನಗಳ್ಳಿ ಮತ್ತು ಸುತ್ತಮುತ್ತಲಿನ ಜನರು ಕುಂದಾಪುರದತ್ತ ಮುಖ ಮಾಡಿದರು. ಹಾಗೆ ಗುಳ್ವಾಡಿ ಕುಂದಾಪುರ ವೆಂಟೆಡ್ ಡ್ಯಾಮ್ ಆದ ಮೇಲೂ ಸಹ ಕಂಡ್ಲೂರು ಸೇತುವೆ, ಕಂಡ್ಲೂರು ಸೌಕೂರು ಸೇತುವೆ ಆದ ನಂತರ ಬಸರೂರಿನ ವ್ಯಾಪಾರ ವಹಿವಾಟು ತುಂಬಾ ಡಲ್ಲಾಯಿತು. ಹಿಂದೆ ನಾವೇ ಹಡಗು ನಿಲ್ಲುವ ಜಾಗವೇ ಮಂಡಿಕೇರಿ. ಮಂಡಿಕೇರಿಯ ಬಂದರು ಪ್ರದೇಶಕ್ಕೆ ಮಂಡಿ ಬಾಗಿಲು ಎಂಬ ಹೆಸರು ಇದೆ. ಮಂಡಿ ಬಾಗಿಲಿನ ಪೂರ್ವ ದಿಕ್ಕಿನಲ್ಲಿ ವಿಲಾಸಕೇರಿ ಇದೆ. ಹಿಂದೆ ಬಸರೂರು ರಸಿಕರನ್ನು ಆಕರ್ಷಿಸುವ ಕೇಂದ್ರವಾಗಿತ್ತು. ವ್ಯಾಪಾರಕ್ಕಾಗಿ ಹಾಗೂ ಇನ್ನಿತರ ಕಾರಣಗಳಿಗಾಗಿ ಬಸರೂರಿಗೆ ಬಂದವರು ತಮ್ಮ ಯೋಗ್ಯತೆಗೆ ತಕ್ಕಂತೆ ವಿಲಾಸಿ ಮಂದಿರಗಳಲ್ಲಿ ಸ್ವಚ್ಛಂದವಾಗಿ ಕಳೆಯುತ್ತಿದ್ದರು. ಇಂತಹ ವಿಲಾಸಿ ಮಂದಿರ ಇದ್ದ ಕೇರಿಯನ್ನೇ ವಿಲಾಸಿ ಕೇರಿ ಎಂದು ಕರೆದದ್ದು.
ಸದ್ಯ ವಿಲಾಸಿ ಕೇರಿಯಲ್ಲಿ ಯಾವ ವಿಲಾಸಿ ಮಂದಿರ ಸಹ ಇಲ್ಲ. ಹಿಂದೆ ಇಲ್ಲಿ ವೀರೇಶ ದೇವಾಲಯ ಇದೆ ಎಂದು ಜನರು ಹೇಳುತ್ತಿದ್ದಾರೆ. ಆದರೆ ಆ ದೇವಸ್ಥಾನದ ಕುರುಹು ಕೂಡ ಈಗ ಇಲ್ಲ. ಈ ಕೇರಿಯ ಪಕ್ಕದಲ್ಲಿ ಒಂದು ಕಟ್ಟೆ ಸಿಗುತ್ತದೆ. ಇದನ್ನು ಚಿನಿವಾರ ಕಟ್ಟೆ ಎನ್ನುತ್ತಾರೆ. ಹಿಂದೆ ಇಲ್ಲಿ ಚಿನ್ನದ ತಯಾರಿಕೆ ಹಾಗೂ ವ್ಯಾಪಾರ ಈ ಕಟ್ಟೆಯ ಮೇಲೆ ನಡೆಯುತ್ತಿತ್ತಂತೆ. mahalingeshwara ದೇವಸ್ಥಾನದ ಎದುರಿನಿಂದ ಎಡಕ್ಕೆ ತಿರುಗಿ ಸುಮಾರು ನೂರು ಮೀಟರ್ ಮುಂದೆ ಹೋದರೆ ಬಸದಿ ಕೇರಿ ಸಿಗುತ್ತದೆ. ಹಲವು ಮನೆಗಳ ಮಧ್ಯದಲ್ಲಿ ಶಿಲಾ ನಿರ್ಮಿತ ಕಟ್ಟೆ ಇದೆ. ಇದನ್ನು ಬಸದಿ ಬಾಗಿಲು ಎನ್ನುತ್ತಾರೆ. ಬಹುಶಃ ಹಿಂದೆ ಇದು ಜೈನರ ಬಸದಿಯಾಗಿದ್ದಿರಬಹುದು. ಈಗಿರುವ ನೀರಿನ ಟ್ಯಾಂಕಿಂದ ಶಾರದಾ ಕಾಲೇಜಿನ ತನಕ ಇರುವ ಕೇರಿಗೆ ಮೇಲ್ಕೇರಿ ಎಂದು ಹೆಸರು. ಇದನ್ನು ಸಾಲೇರ ಕೇರಿ ಎಂದು ಸಹ ಕರೆಯುತ್ತಾರೆ. ಬಸರೂರು ಮೇಲ್ಪೇಟೆಯ ಮಧ್ಯದಲ್ಲಿರುವ ಈಗಿನ ಬಸ್ ಸ್ಟ್ಯಾಂಡ್ ಈ ಕೇರಿಯ ಮಧ್ಯದಲ್ಲಿದೆ. ಬಸರೂರಿಗೂ ನೇಪಾಳದ ಪಶುಪತಿ ದೇವಸ್ಥಾನಕ್ಕೂ ನಿಕಟ ಸಂಬಂಧ ಇದೆ. ಆದಿನಾಥೇಶ್ವರ ದೇವಸ್ಥಾನದ ಎದುರು ಕೆರೆಯ ಸಮೀಪ ನೇಪಾಳದ ಅಡಿಗರ ಮನೆ ಇದೆ. ತಲೆ ತಲಾಂತರಗಳಿಂದ ಇಲ್ಲಿನ ಅಡಿಗರ ಕುಟುಂಬದವರು ನೇಪಾಳದ ಪಶುಪತಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಹೀಗಾಗಿ ಇವರನ್ನು ನೇಪಾಳದ ಅಡಿಗರು ಎಂದೇ ಕರೆಯುತ್ತಾರೆ. ವೆಂಕಟರಮಣ ದೇವಸ್ಥಾನದ ಒಳಗಡೆಯಿಂದ ಪೂರ್ವಕ್ಕೆ ಈಗಿನ ಬಸ್ ಸ್ಟ್ಯಾಂಡ್ ತನಕ ಸಾಗುವ ಕೇರಿಯೇ ಗುಡಿಗಾರ್ ಕೇರಿ. mahalingeshwara ದೇವಸ್ಥಾನದ ಎದುರಿನಿಂದ ಎಡಕ್ಕೆ ತಿರುಗಿ ಸುಮಾರು ನೂರು ಮೀಟರ್ ಮುಂದೆ ಹೋದರೆ ಬಸದಿ ಕೇರಿ ಸಿಗುತ್ತದೆ. ಹಲವು ಮನೆಗಳ ಮಧ್ಯದಲ್ಲಿ ಶಿಲಾ ನಿರ್ಮಿತ ಕಟ್ಟೆ ಇದೆ. ಇದನ್ನು ಬಸದಿ ಬಾಗಿಲು ಎನ್ನುತ್ತಾರೆ. ಬಹುಶಃ ಹಿಂದೆ ಇದು ಜೈನರ ಬಸದಿಯಾಗಿದ್ದಿರಬಹುದು. ಈಗಿರುವ ನೀರಿನ ಟ್ಯಾಂಕಿಂದ ಶಾರದಾ ಕಾಲೇಜಿನ ತನಕ ಇರುವ ಕೇರಿಗೆ ಮೇಲ್ಕೇರಿ ಎಂದು ಹೆಸರು. ಇದನ್ನು ಸಾಲೇರ ಕೇರಿ ಎಂದು ಸಹ ಕರೆಯುತ್ತಾರೆ. ಬಸರೂರು ಮೇಲ್ಪೇಟೆಯ ಮಧ್ಯದಲ್ಲಿರುವ ಈಗಿನ ಬಸ್ ಸ್ಟ್ಯಾಂಡ್ ಈ ಕೇರಿಯ ಮಧ್ಯದಲ್ಲಿದೆ. ಹತ್ತನೇ ಶತಮಾನದ ಮೊದಲು ಈ ಪ್ರದೇಶದಲ್ಲಿ ಬೌದ್ಧ ಧರ್ಮ ಇತ್ತು, ಜೈನ ಮಂದಿರ ಇತ್ತು. ಆಮೇಲೆ ಉತ್ತರ ಭಾರತದ ಕಡೆಯಿಂದ ಅಲ್ಲಿನ ನಾಗರಿಕರು ಇಲ್ಲಿಗೆ ಬಂದರು. ವಾರಾಹಿ ನದಿ ಬಂದರಾಯಿತು, ಹಡಗು, ಹಾಯಿ ದೋಣಿ ಕೂಡ ಬಂತು. ಬ್ರಿಟಿಷ್ ಕಂಪನಿಯವರು, ಈಸ್ಟ್ ಇಂಡಿಯಾ ಕಂಪನಿಯವರು, ಪೋರ್ಚುಗೀಸರು ಸಹ ಇಲ್ಲಿಗೆ ಬಂದು ನೆಲೆ ನಿಂತರು. ಇವರೆಲ್ಲ ವ್ಯಾಪಾರ ವಹಿವಾಟು ನಡೆಸುತ್ತಾ ಬಂದರು. ಗುಳ್ವಾಡಿಯ ಸಣ್ಣಕ್ಕಿ, ಹಳನಾಡಿನ ಬದನೆಕಾಯಿ, ಹಟ್ಟುಕುದುರಿನ ಬೆಲ್ಲ, ಕಂದಾವರದ ಗೆಣಸು, ಬಾಳೆಬರೆ, ಕರಿಮೆಣಸು, ಶಿರಿಯಾರದ ಪಾದರಕ್ಷೆ, ಹೆಮ್ಮಾಡಿಯ ವಾಲೆಬೆಲ್ಲ ಇವನ್ನೆಲ್ಲವನ್ನ ವಿದೇಶಕ್ಕೆ ರಫ್ತು ಮಾಡುತ್ತಿದ್ದರು. ವೆಂಕಟರಮಣ ದೇವಸ್ಥಾನದ ಒಳಗಡೆಯಿಂದ ಪೂರ್ವಕ್ಕೆ ಈಗಿನ ಬಸ್ ಸ್ಟ್ಯಾಂಡ್ ತನಕ ಸಾಗುವ ಕೇರಿಯೇ ಗುಡಿಗಾರ್ ಕೇರಿ. mahalingeshwara ದೇವಸ್ಥಾನದ ಎದುರಿನ ಬೀದಿಯಲ್ಲಿ ದಕ್ಷಿಣ ದಿಕ್ಕಿನತ್ತ ಸುಮಾರು ಇನ್ನೂರು ಮೀಟರ್ ಹೋದರೆ ರಾಹುತ ಕೇರಿ ಸಿಗುತ್ತದೆ. ಇಲ್ಲಿ ಗೌಡ ಸಾರಸ್ವತರ ಕುಲದೇವರಾದ ಶಾಂತೇರಿ ಕಾಮಾಕ್ಷಿ ದೇವಾಲಯ ಇದೆ. ಕಿಣಿಯರ ಹೋಟೆಲ್ಲು, ಅದರ ಹಿಂದುಗಡೆ ತುಳುವೇಶ್ವರ ಎಂಬ ಬಯಲು ಆಲಯವಿದೆ. ಇಲ್ಲಿ ಅತ್ಯಂತ ಸುಂದರವಾದ ನಂದಿ ವಿಗ್ರಹ ಕೂಡ ಇದೆ. ಇಲ್ಲಿ ಗರ್ಭಗೃಹ, ಪ್ರಾಕಾರ ಈ ಹಿಂದೆ ಇದ್ದಿರಬಹುದು ಎಂದು ಅಂದಾಜಿಸಲಾಗಿದೆ. ಬೆಳೆದು ನಿಂತ ಗೋಳಿ ಮರದ ಬೇರುಗಳ ಎಡೆಯಲ್ಲಿ ಶಿವಲಿಂಗ ಮಾತ್ರ ಕಾಣುತ್ತಿದೆ. ಇದ್ದಿರಬಹುದು ಎಂದು ಅಂದಾಜಿಸಲಾಗಿದೆ.
ಆದರೆ ಈಗ ಅದೆಲ್ಲ ಇಲ್ಲ. ಇದೇ ರಸ್ತೆಯಲ್ಲಿ ಮುಂದುವರಿದರೆ ದೇವಿ ದೇವಸ್ಥಾನ ಸಿಗುತ್ತದೆ. ಕೇರಿಯಲ್ಲಿ ಮತ್ತೂ ಮುಂದುವರಿದರೆ ಆಂಜನೇಯ ಮತ್ತು ತಿರುಮಲ ವೆಂಕಟರಮಣ ಗುಡಿ ಸಿಗುತ್ತದೆ. ಹೈಸ್ಕೂಲ್ ಹಿಂದುಗಡೆ ಕೋಟೆಯ ಕುರುಹನ್ನು ನೋಡಬಹುದು. ಈಗ ಕುರುವೆಲ್ಲ ಮಾಯವಾಗಿದೆ. ಹೈಸ್ಕೂಲ್ ಇರುವ ಜಾಗವನ್ನು ಮೇಲ್ ಕಚೇರಿ ಗುಡ್ಡ ಎನ್ನುತ್ತಿದ್ದರು. ಹತ್ತಿರದಲ್ಲಿ ದೊಡ್ಡದಾದ ಸುಂದರವಾದ ಬಾವಿ ಇತ್ತು. ಇದನ್ನು ಮನ್ರೋ ಬಾವಿ ಎಂದು ಕರೆಯುತ್ತಾರೆ. ನಿವೇದಿತ ಹೈಸ್ಕೂಲ್ ಹಿಂದುಗಡೆ ಗುಪ್ಪಿಹಾಡಿಯ ಸುತ್ತ ಕೋಟೆಯ ಕುರುವನ್ನು ಸಹ ಕಾಣಬಹುದು. ದೇವಸ್ಥಾನದ ಎದುರಿನಲ್ಲಿ ಕಂಚಿನ ದೀಪ. ಬಸರೂರಿಗೂ ನೇಪಾಳದ ಪಶುಪತಿ ದೇವಸ್ಥಾನಕ್ಕೂ ನಿಕಟ ಸಂಬಂಧ ಇದೆ. ಆದಿನಾಥೇಶ್ವರ ದೇವಸ್ಥಾನದ ಎದುರು ಕೆರೆಯ ಸಮೀಪ ನೇಪಾಳದ ಅಡಿಗರ ಮನೆ ಇದೆ. ತಲೆ ತಲಾಂತರಗಳಿಂದ ಇಲ್ಲಿನ ಅಡಿಗರ ಕುಟುಂಬದವರು ನೇಪಾಳದ ಪಶುಪತಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಹೀಗಾಗಿ ಇವರನ್ನು ನೇಪಾಳದ ಅಡಿಗರು ಎಂದೇ ಕರೆಯುತ್ತಾರೆ.
ನನ್ನ ಹೆಸರು ಮಹಾಲಿಂಗ ಕೊಳಕೆರೆ, ಮಾಜಿ ಪಂಚಾಯತ್ ಅಧ್ಯಕ್ಷನಾಗಿದ್ದೆ. ಇನ್ನು ಸುಮಾರು ಆರು ವರ್ಷ ಪಂಚಾಯತ್ ಚೇರ್ಮನ್ ಆಗಿದ್ದೆ. ಈಗ ಬಸ್ರೂರು ಗ್ರಾಮದ ಅಲ್ಲಿ ಜನಸಂಖ್ಯೆ ತುಂಬ ಕಡಿಮೆಯಾಗಿದೆ. ಬಸ್ರೂರಿನಲ್ಲಿರುವಂಥ ದೇವಸ್ಥಾನಗಳು ಮೊದಲಿನಂತೆ ಇಲ್ಲ. ಇಲ್ಲಿ ಇದು ಸರ್ಕಾರಿ ಶಾಲೆ.
ಅಲ್ಲ, ಮೊದಲೆಲ್ಲ ಹಟ್ಟಿ ಕುದ್ನವರು ಇಲ್ಲಿ ಬಂದು ವ್ಯಾಪಾರ ಮಾಡ್ತಿದ್ರು,
ಹಟ್ಟಿಗೋದ್ರೆಲ್ಲ ಬರೋದು ಬ ವ್ಯಾಪಾರ ಬರ್ತಿದ್ರು.
ಈಗ ಅದಿಲ್ಲ.
ಈಗೆಲ್ಲ ಈಗ ಅದೆಲ್ಲ ಇಲ್ಲ. ಕೃಷಿ ಆನ್ಗಳೇರು ಬರ್ತಿದ್ರು, ತುಂಬ ತೊಂದರೆ.
ಆನ್ಗಳಿ ಅವರು ಬರ್ತಿದ್ರು, ಅದು ಇಲ್ಲ ಈಗ.
ಈಗ ಇಲ್ಲ. ಹಟ್ಟಿ ಕುದುರೆಲ್ಲ ಗುಳ್ಳೋಡಿ ಗುಳ್ಳೋಡಿಯವ್ರು ಬರ್ತಿದ್ರು, ಅದು ಇಲ್ಲ ಈಗ.
ಗುಳ್ಳೋಡಿಯವರು ಬರ್ತಿದ್ರು, ಅದು ಇಲ್ಲ ಈಗ. ಕಂಡ್ಲೂರ್ನವರು.
ಕೊಂಡ್ಲೂರಿನವರು ಕಡಿಮೆ, ಈಗ ಬರುವುದಿಲ್ಲ. ಎಲ್ಲ ಅಲ್ಲಲ್ಲಿ ವ್ಯಾಪಾರ ವಹಿವಾಟು. ಕೊಂಡ್ಲು ಗುಳ್ಳೋಡಿಯಲ್ಲಿ ಶುಕ್ರವಾರ ದಿನ ಸಂತೆ ನಡೀತದೆ. ಬಸ್ರೂರಿನಲ್ಲಿ ಬಸ್ರು ಬುಧವಾರ ದಿನ ಸಂತೆ ನಡೀತಿತ್ತು, ಈಗ ನಡೆಯುವುದಿಲ್ಲ. ಅಷ್ಟು ವ್ಯಾಪಾರಸ್ಥರು ಯಾರು ಬರುವುದಿಲ್ಲ ಇಲ್ಲಿ. ತುಂಬ ಕಷ್ಟ ಆಗಿದೆ, ಜನಸಂಖ್ಯೆ ಎಲ್ಲ ಕಷ್ಟ ಆಗಿದೆ. ಅವರಿಗೆಲ್ಲ ರಸ್ತೆ ಒಳ್ಳೆ ಆಯಿತು, ಅಲ್ಲೇ ಬ್ರಿಡ್ಜ್ ಆದ್ದರಿಂದ ಎಲ್ಲ ಮನೆ ಹಟ್ಟಿ ಕುದುರೆಲಿ ಇರ್ತಾರೆ.
ಹಾಗಾದರೆ ಬಸ್ರೂರು ಇಂಪ್ರೂವ್ಮೆಂಟ್ ಆಗೋದಿಲ್ವ ಇನ್ನು?
ಮುಂದಿನ ಸ್ಥಿತಿಯಲ್ಲಿ ಇದ್ದಿತ್ತು.
ಕಷ್ಟವಾ?
ಹಿಂದಿನ ಇನ್ನಿನ್ನು ಜನರ ವಾತಾವರಣ ಹೇಗಾಗ್ತದೋ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಬಸುರೇ ಪಟ್ಟಣ ಎಂದು ಹೆಸರಾದ ಬಸರೂರಿನ ಗತವೈಭವ ಮತ್ತೆ ಬರಲೆಂದು ನಾವು ಆಶಿಸುತ್ತೇವೆ. ಕಾಲಚಕ್ರ ಮತ್ತೆ ತಿರುಗಿದಾಗ ಬಸರೂರು ಮತ್ತೆ ಮೈ ಕೊಡವಿ ಎದ್ದು ನಿಲ್ಲಬಹುದು.